Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಕಷ್ಟ ಚತುರ್ಥಿ. ಎಲ್ರಿಗೂ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ಹಾಗೆ ನಿನ್ನೆ ನಮ್ಮ ಸ್ನೇಹಿತರೊಬ್ಬರು ಗಿಣ್ಣದ ಹಾಲು ಕೊಟ್ಟಿದ್ದರು. ಸೊ ಗಿಣ್ಣದ ವಡೆ ರೆಸಿಪಿನ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹೇಗನ್ನಿಸ್ತು ಅಂತ ತಿಳಿಸಿ. ನೋಡಿ, ಗಿಣ್ಣದ ಹಾಲು ನಮ್ಮ ಸ್ನೇಹಿತರೊಬ್ಬರು ಕೊಟ್ಟಿದ್ದರು. ಸೊ ಅದಕ್ಕೆ ಗಿಣ್ಣು ಮಾಡಬೇಕು ಅಂತ. ಇದಕ್ಕೆ ನೋಡಿ ಗಿಣ್ಣದ ಹಾಲನ್ನು ತೊಗೊಂಡಿದ್ದೀನಿ. ಇಲ್ಲಿ ಕುಕ್ಕರ್ಗೆ ನೋಡಿ ನೀರು ಹಾಕಿ ಸ್ವಲ್ಪ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಗಿಣ್ಣದ ಹಾಲಿಗೆ ನೋಡಿ ನಿಮಗೆ ಎಷ್ಟು ರುಚಿಗೆ ಸ್ವೀಟ್ ಜಾಸ್ತಿ ತಿಂತೀನಿ ಅಂದರೆ ಜಾಸ್ತಿ, ಕಡಿಮೆ ಅಂದರೆ ಕಡಿಮೆ ಬಳಸ್ಬೋದು. ನಾನಿಲ್ಲಿ ಬೆಲ್ಲದ ಪೌಡ್ರ್ ಬರುತ್ತಲ್ಲ, ಅದನ್ನು ಬಳಸ್ತಾ ಇದ್ದೀನಿ ನೋಡಿ. ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕೋಬೋದು. ಇವಾಗ ನೋಡಿ ಬೆಲ್ಲ ಸ್ವಲ್ಪ ಕರಗಬೇಕು, ಅಲ್ಲಿವರೆಗೂ ಇದನ್ನು ತಿರುಗಿಸ್ಕೋಬೇಕು. ಸೊ ನಾನಿಲ್ಲಿ ಪೂರ್ತಿ ಬೆಲ್ಲನ ಬಳಸ್ತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಆದರೆ ಚೆನ್ನಾಗಿರುತ್ತೆ. ಇದು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು. ಸೊ ಬೆಲ್ಲ ಕರಗಬೇಕು ಸ್ವಲ್ಪ. ಸೊ ಅದು ಕರಗೋವರೆಗೂ ಇದನ್ನು ಸ್ವಲ್ಪ ತಿರುಗಿಸಿದ್ರೆ ಕರಗುತ್ತೆ. ಅಲ್ಲಿವರೆಗೂ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಮಾಡ್ಕೊಳ್ತೀನಿ. ಸೊ ಇವಾಗ ಇದನ್ನು ತಿರುಗಿಸೋಕ್ಕೆ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ ಇಲ್ಲೊಬ್ಬರು. ಅಕ್ಕ ಹೆಲ್ಪ್ ಸ್ವಲ್ಪ ಸೊಕಾಸ ಕರಗಿಸಿ, ಹಾಂ ಹಿಂಗೆ ಟರ್ನ್ ಮಾಡಿ ಸೊಕಾಸ. ಸೊ ನೋಡಿ ನನ್ನ ಮಗ ಬಂದು ಹೆಲ್ಪ್ ಮಾಡ್ತಾಯಿದ್ದಾನೆ, ಅವನು ತಿರುಗಿಸ್ತಾ ಇದ್ದಾನೆ. ಅಷ್ಟರಲ್ಲಿ ನೋಡಿ ನಾನು ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಪೌಡ್ರ್ ಮಾಡಿಬಿಡ್ತೀನಿ. ನೋಡಿ ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಸೊಕಾಸು ಕರಗಿಸ. ಬೆಲ್ಲದ ಪೌಡ್ರ್ ಇರೋದ್ರಿಂದ ಇದು ಬೇಗನೆ ಕರಗುತ್ತೆ, ತುಂಬ ಏನು ಟೈಮ್ ಹಿಡಿಸಲ್ಲ. ಹಾಗೆ ನೋಡಿ ಈ ರೀತಿ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳಲ್ಲಿ, ಮನೆ ಕೆಲಸಗಳಲ್ಲಿ ನಾವು ಮಕ್ಕಳನ್ನು ತೊಡಗಿಸ್ಕೊಳ್ಳೋದ್ರಿಂದ ಅವರೂ ಕೂಡ ಒಂದು ರೀತಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಹಾಗೆ ಒಂದು ಚೇಂಜ್ ಕೂಡ ಅನಿಸುತ್ತೆ. <laughs> ಅವರು ಎಂಜಾಯ್ ಮಾಡ್ತಾರೆ, ನಾವು ಮಾತಾಡ್ತಾ ಅವ್ರ ಹತ್ರ ಏನಾದರೂ ಎಂಜಾಯ್ ಮಾಡ್ತಾ ಕೆಲಸ ಮಾಡ್ಬೋದು. ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡಂಗೂ ಆಗುತ್ತೆ. ಹಾಗೆ ಯಾವುದನ್ನು ಹೇಗೆ ಮಾಡಬೇಕು, ಸ್ವಲ್ಪ ನಿಧಾನ, ಅವಸರ ಮಾಡಬೇಕಾದಲ್ಲಿ ಅವಸರ, ಹೀಗೆ ಕೆಲವೊಂದು ಅವು ಅವರಿಗೂ ಅರ್ಥ ಆಗುತ್ತೆ. ಹಾಗೆ ಅವರು ಬ್ಯುಸಿ ಇದ್ದಂಗೂ ಆಗುತ್ತೆ. ಸೊ ಹೇಗನ್ನಿಸ್ತು ಅಂತ ತಿಳಿಸಿ ಸ್ನೇಹಿತರೆ. ಇದು ನೋಡಿ ಇವಾಗ ಬೆಲ್ಲ ಕರಗಿದೆ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ರುಚಿನೂ ಪರಿಮಳನೂ ಚೆನ್ನಾಗಿ ಘಮ ಅಂತ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ನೋಡಿ ಒಂದು ಸ್ಪೂನಷ್ಟು ಗಸಗಸೆನ ಸೇರಿಸ್ಕೊತಾರೆ. ಇವಾಗ ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಇಲ್ಲಿ ನೋಡಿ, ನೀರು ಕೂಡ ಬಿಸಿಯಾಗಿದೆ. ಇವಾಗ ಇದನ್ನು ಇದರಲ್ಲಿ ಇಡಬೇಕು. ಸೊ ನಿಧಾನವಾಗಿ ನೋಡಿ, ಕುಕ್ಕರ್ ಬಿಸಿ ಇದೆ. ಸೊ ನೋಡ್ಬೋದು ನೀವು, ಎಲ್ಲನೂ ಕರಗಿದೆ ಸ್ನೇಹಿತರೆ ಬೆಲ್ಲ. ಸೊ ಗಸಗಸೆ ಕೂಡ ಹಾಕಿ ಆಯಿತು. ಇವಾಗ ಕುಕ್ಕರ್ ನೋಡಿ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಆಗುತ್ತೆ. ಆದರೆ ಮೇಲ್ಗಡೆ ಸೀಟಿ ಹಾಕಬೇಡಿ, ಸೀಟಿ ಹಾಕಿದ್ರೆ ನೀರು ನೀರಾಗುತ್ತೆ, ವಡೆ ಥರ ಬರಲ್ಲ. ಸೊ ಇವಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ, ಹೈ ಫ್ಲೇಮ್ ಮಾಡಬೇಡಿ, ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ತೆಗೆದು ನೋಡ್ಬೋದು ಈಸಿಯಾಗಿ, ಸೀಟಿ ಹಾಕಿರೋದಿಲ್ವಲ್ಲ ನಾವು. ಬೇಕು ಅಂದರೆ ಮತ್ತೆ ಒಂದು ಐದು ನಿಮಿಷ ಇದನ್ನು ಮಾಡ್ಕೋಬೋದು, ಚೆನ್ನಾಗಿ ವಡೆ ಬರುತ್ತೆ ಗಿಣ್ಣದ ವಡೆ. ಸೊ ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಬಿಡ್ತೀನಿ ಸ್ನೇಹಿತರೆ, ಆಮೇಲೆ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಪ್ಪತ್ತು ನಿಮಿಷ ಆಗಿದೆ ಇವಾಗ. ಸೊ ಕುಕ್ಕರ್ನ ತೆಗಿತಾ ಇದ್ದೀನಿ ನೋಡಿ, ಲಿಡ್ಡು ಓಪನ್ ಮಾಡಿದ್ದೀನಿ, ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ಇವಾಗ ಇದು ಒಳಗಡೆ ಆಗಿದೆ ಇಲ್ವ ಅಂತ ತಿಳ್ಕೊಳ್ಳೋಕ್ಕೆ ನೋಡಿ, ಈ ಥರ ಚಾಕು ಸ್ಟಿಕ್ ಏನಾದರೂ ಯೂಸ್ ಮಾಡಿಬಿಟ್ಟು ಹಾಕಿ ನೋಡಿ, ಗೊತ್ತಾಗುತ್ತೆ. ನೋಡಿ, ಅದೇನು ಅಂಟಿಲ್ಲ. ಸೊ ಅಂಟಿಲ್ಲ ಅಂದರೆ ಆಗಿದೆ ಅಂತ ಅರ್ಥ. ಸೊ ಗಿಣ್ಣು ರೆಡಿಯಾಗಿದೆ ಸ್ನೇಹಿತರೆ, ನೋಡ್ಬೋದು ನೀವು. ಇವಾಗ ಗ್ಯಾಸ್ನ ಆಫ್ ಮಾಡ್ತೀನಿ ನಾನು. ಸೊ ಕಂಪ್ಲೀಟಾಗಿ ಕೂಲಾಗಲಿ ಸ್ವಲ್ಪ, ಆಮೇಲೆ ಇಳಿಸ್ಬಿಟ್ಟು ವಡೆ ಕೊರ್ಕೊಳ್ಳೋಣ ಬನ್ನಿ. ಗಿಣ್ಣದ ವಡೆ ಸೂಪರಾಗಿರುತ್ತೆ. ಇವಾಗ ನೋಡಿ, ಇದು ಸ್ವಲ್ಪ ಕೂಲಾಗಿದೆ, ಪೂರ್ತಿ ತಣ್ಣಗಾಗಿಲ್ಲ. ಬಟ್ ನನ್ನ ಮಗ ನಿಲ್ತಾ ಇಲ್ಲ, ತೆಗಿ ಮಮ್ಮಿ ತೆಗಿ ಮಮ್ಮಿ ಅಂತ ಇದ್ದಾನೆ. ಸೊ ಅದಕ್ಕೆ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಸ್ನೇಹಿತರೆ, ಗಿಣ್ಣು ರೆಡಿಯಾಗಿದೆ ನೋಡಿ. ಸ್ವಲ್ಪ ಈ ಕಡೆ ಹಿಡ್ಕೊಂಡಿದೆ, ನೋಡ್ಬೋದು ನೀವು ಹೇಗೆ ಬಂದಿದೆ ಅಂತ. ನೋಡಿ, ಸೂಪರಾಗಿರುವಂಥ ಗಿಣ್ಣ.
ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೋಬೋದು. ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ ವಡೆ. ಈ ಥರ ಗಟ್ಟಿಯಾಗಿ ಬರಬೇಕು. ಮೊದಲನೇ ದಿನದಾದರೆ ಮಾತ್ರ ಈ ಥರ ಬರೋದು ಸ್ನೇಹಿತರೆ. ಇದು ಎರಡು ಮೂರನೇ ದಿನದಾದರೆ ಈ ಥರ ಬರಲ್ಲ, ಸ್ವಲ್ಪ ತೆಳುಗಿನ್ನ ಬರುತ್ತೆ.
ಸೊ ಆಗ ನೀವು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಕುದಿಸ್ಕೊಂಡು ಕುಡಿಬೋದು, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಬಟ್ ಗಿಣ್ಣದ ಹಾಲು ಸಿಗೋದು ತುಂಬಾ ಅಪರೂಪ ಇವಾಗಂತೂ. ಇನ್ಸ್ಟಂಟಾಗಿ ಅದು ಬೇರೆ ರೀತಿಲಿ ಮಾಡ್ಕೋತಾರೆ, ಅದು ಬೇರೆ.
ಸೊ ನೋಡಿ, ಗಿಣ್ಣು ರೆಡಿ.
ಬಟ್ ಇದು ನ್ಯಾಚುರಲ್ಲಾಗಿ ಸಿಗೋದಿದೆಯಲ್ಲ ಇದು.
ಸೊ ನೋಡಿ, ಗಿಣ್ಣು ರೆಡಿ. I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಜೊತೆಗೆ ನೋಡಿ, ಇಲ್ಲೊಂದು ಕ್ರಾಫ್ಟ್ ವರ್ಕ್ ಮಾಡ್ತಿದ್ದಾನೆ ಅವನು. ಸೊ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟ ಆಗ್ಬೋದು. ಅಕ್ಕು, ಹಾಯ್ ಹೇಳು ಎಲ್ಲರಿಗೂ.
Huh? Hi.
ಏನು ಮಾಡತ್ತಿ ಇವತ್ತು? ಏನು ನೋಡ್ಕೊಂಡು ಕೂತಿಲ್ಲ?
Craft.
ಹಾಂ, Craft ಮಾಡತ್ತಿ.
Craft.
ಏನು ಮಾಡತ್ತಿದ್ರು ತೋರಿಸು.
Phone stand. First, do like this. Do like this, ulta, and fanta. You should make this like this, and you should keep that.
ಆ ಕಾರ್ನರಿಂದ ಆ ಕಾರ್ನರ್ಗೆ ಟಚ್ ಮಾಡಬೇಕು. ನೋಡಿಬಿಟ್ಟು ಏನಾದ್ರು ಒಂದು ಮಾಡ್ಕೊತಾ ಇರ್ತಾನೆ.
This like this, this, this like this.
ಹ್ಞೂ ಹ್ಞೂ
Done.
ಹ್ಞೂ next. Nice.
Phone.
<laughs> Mobile holder ನೋಡಿ, ನೈಸ್, ಚಂದ ಐತಿ. ತೆಗಿಯೋದನ್ ಫೋನ. ಸೊ ಇದು ನೋಡಿ ಸ್ನೇಹಿತರೆ, ನೈಸ್ ಐಡಿಯಾ, ಚೆನ್ನಾಗಿದೆ ಒಂಥರ. ಇದು ಹೀಗೆ ಇರುತ್ತೆ, ಸ್ವಲ್ಪ ಪೇಪರು ಗಟ್ಟಿಯಾಗಿರ್ಬೇಕು ನೋಡಿ, ಈ ರೀತಿ ಇಟ್ಟರೆ ಅದು ಹೋಲ್ಡ್ ಆಗುತ್ತೆ. ಸೊ I hope ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಜಸ್ಟ್ ಸಿಂಪಲ್ಲಾಗಿ ಮಾಡುವಂಥದ್ದು, ಚೆನ್ನಾಗಿದೆ ಕ್ರಾಫ್ಟ್ ವರ್ಕ್. Thank you ಅಕ್ಕು.
Thank you.
ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.